ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚಾಲೆಂಜಿಂಗ್ ಸ್ಟಾರ್ Darshan ರವರ the devil ಚಿತ್ರ ಇದೇ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಇದರ ಎರಡು ಸಾಂಗ್ಗಳು ರಿಲೀಸ್ ಆಗಿದ್ದು ಒಳ್ಳೆಯ ಪ್ರತಿಕ್ರಿಯೆಯನ್ನು ಪಡೆದುಕೊಂಡಿದೆ. ಮೂರನೇ ಸಾಂಗ್ ರಿಲೀಸ್ ಡೇಟ್ ಅಪ್ಡೇಟ್ ಕೂಡ ಬಂದಿದ್ದು ನವೆಂಬರ್ ಹದಿನಾರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಮೂರಕ್ಕೆ ಯೂಟ್ಯೂಬ್ನಲ್ಲಿ ರಿಲೀಸ್ ಆಗ್ತಾ ಇದೆ. The next anthem ಅಂತ ಈ ಹಾಡನ್ನು ಕರೀತಾ ಇದ್ದಾರೆ ಸಿನಿಮಾ ಟೀಮ್ನವರು. ಆಂಥಮ್ ಅಂದರೆ ಒಂದು ಸ್ಟೈಲ್, ಆ ಪಾತ್ರದ ಆತ್ಮವನ್ನು ಸಾರುವಂತಹ ಸಾಂಗನ್ನು ಅರ್ಥವನ್ನು ಸೂಚಿಸುತ್ತೆ. ಹಾಗಾಗಿ Darshan ರವರ ಅಭಿಮಾನಿಗಳ ಕುತೂಹಲ ಈಗ ಆ ಸಾಂಗ್ನ ಮೇಲೆ ಇದೆ. ಅದು ಏನೇ ಇರಲಿ, ಈ ಸಿನಿಮಾದ ಒಂದು ಪೋಸ್ಟರ್ನಲ್ಲಿ Amrish ರವರ kanwarlal ಪಾತ್ರದ ಲುಕ್ನಲ್ಲಿ Darshan ರವರು ಕಾಣಿಸ್ಕೊಂಡಿದ್ರು. ಚಿತ್ರದಲ್ಲಿ kanwarlal ಪಾತ್ರದಲ್ಲಿ Darshan ರವರು ಯಾವಾಗ ಬರ್ತಾರೆ, kanwarlal ಪಾತ್ರಕ್ಕೂ ಡೆವಿಲ್ ಚಿತ್ರಕ್ಕೂ ಏನು ಸಂಬಂಧ ಅನ್ನೋದನ್ನು ಚಿತ್ರತಂಡ ಇನ್ನೂ ಬಿಟ್ಕೊಟ್ಟಿಲ್ಲ. ಆದರೆ ಈ ಲುಕ್ನಲ್ಲಿ Darshan ರವರು ಥೇಟ್ ರೆಬಲ್ ಸ್ಟಾರ್ Amrish ಥರಾನೇ ಕಾಣ್ತಾ ಇದ್ದಾರೆ. Amrish ರವರಿಗೆ ರೆಬಲ್ ಸ್ಟಾರ್ ಅನ್ನೋ ಬಿರುದನ್ನು ತಂದುಕೊಡ್ತು kanwarlal ಪಾತ್ರ. ಅಂಥ ಸಿನಿಮಾದಿಂದ Amrish ರವರು ಸ್ಟಾರ್ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡಿದ್ದ ಅಂತ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ತುಂಬ ದೊಡ್ಡ ಹೆಸರು ಮಾಡಿದಂತಹ ಪಾತ್ರ kanwarlal. ಈಗ ಡೆವಿಲ್ ಚಿತ್ರದಲ್ಲಿ Darshan ರವರು ಆ ಲುಕ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅಂಥ ಸಿನಿಮಾದ ಕಥೆಯನ್ನು ನಾವು ನೆನಪು ಮಾಡಿಕೊಂಡ್ರೆ, ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಸಮಾಜದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ಬಯಲು ಮಾಡೋ ಉದ್ದೇಶದಿಂದ kanwarlal ಗೆಟಪ್ನಲ್ಲಿ ಜೈಲಿಂದ ಎಸ್ಕೇಪ್ ಆಗ್ತಾನೆ. ಸಮಾಜಘಾತುಕರ ಗುಂಪಿನಲ್ಲಿ ಸೇರಿಕೊಂಡು ಆಪರೇಷನ್ ಅಂತ ಅನ್ನೋ ಹೆಸರಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾನೆ. ಕೊನೆಯಲ್ಲಿ ಅವ್ರ ಕೈಗೆ ಸಿಕ್ಕಿಬಿದ್ದ ಹೀರೋ ಚಿತ್ರಹಿಂಸೆಯನ್ನು ಅನುಭವಿಸಿ ಪ್ರಭಾವಿ ವ್ಯಕ್ತಿಗಳನ್ನು ಏನು ಮಾಡೋಕೆ ಆಗದೇ ಇದ್ದಾಗ ಅವನು ಕಾನೂನನ್ನು ಕೈಗೆ ತಗೊಂಡು ಸಮಾಜಘಾತುಕರ ಮಾರಣ ಹೋಮ ಮಾಡ್ತಾನೆ. ಈ ಕಥೆಯನ್ನು ನಾವು ಅಂಥ ಸಿನಿಮಾದಲ್ಲಿ ನೋಡಿದ್ವಿ. ಇದೇ ಥರ ಸ್ಟೋರಿ ಲೈನ್ ಡೆವಿಲ್ ಚಿತ್ರದಲ್ಲೂ ಇದೆಯಾ ಅಂತ ಅನುಮಾನ ಹುಟ್ಟುತ್ತದೆ. ಅದರಲ್ಲಿ Amrish ಅವರು ದ್ವಿಪಾತ್ರದಲ್ಲಿ ಅಭಿನಯ ಮಾಡಿದರು. ಅದೇ ರೀತಿ ಇಲ್ಲಿ Darshan ರವರ ಇನ್ನೊಂದು ಕ್ಯಾರೆಕ್ಟರನ್ನು ಸಸ್ಪೆನ್ಸಲ್ಲಿ ಇಟ್ಟಿದ್ದಾರೆ ಡೈರೆಕ್ಟ್ರು, ಗೊತ್ತಿಲ್ಲ. ಆದರೆ ಡೆವಿಲ್ ಚಿತ್ರದಲ್ಲಿ kanwarlal ಅಪಿಯರೆನ್ಸ್ ಒಂದು ಒಳ್ಳೆ ರೀತಿಯಲ್ಲಿ ಬಂದರೆ ಮಾತ್ರ ಥಿಯೇಟರ್ ಧೂಳಾಗೋದಂತೂ ಸತ್ಯ. ಸುಮ್ಮನೆ ಒಂದು ಪ್ರಮೋಷನ್ ರೂಪದಲ್ಲಿ ಬಳಸ್ಕೊಂಡಿದ್ರೆ ತುಂಬಾ ಬೇಜಾರಾಗುತ್ತೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಡಿಸೆಂಬರ್ ಹನ್ನೆರಡಕ್ಕೆ ಸಿಗಲಿದೆ. ಡೆವಿಲ್ ಅಂದರೆ ಒಬ್ಬ ಮನುಷ್ಯ ತನ್ನ ಒಳಗಿನ ಅಂಧಕಾರವನ್ನು ಎದುರಿಸಲಾಗದೆ ಶಕ್ತಿ, ಅಧಿಕಾರ ಮತ್ತು ಕೋಪ ಒಂದೇ ಸಲ ಬಂದಾಗ ಡೆವಿಲ್ ರೂಪವನ್ನು ತಾಳ್ತಾನೆ. ಈ ಎಲ್ಲ ಕಾರಣಗಳಿಂದ ಡೆವಿಲ್ ಚಿತ್ರದ ಮೇಲೆ ಬಹಳಷ್ಟು ನಿರೀಕ್ಷೆ ಇದೆ. ಇನ್ನೇನು ರಿಲೀಸ್ಗೆ ಹತ್ರವಾಗ್ತಿದೆ ಡೆವಿಲ್. ಈ ಸಮಯದಲ್ಲಿ ನಾವು ಅಂತಹ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಆ ಚಿತ್ರ ಏನೇನು ಸಂಕಷ್ಟಗಳನ್ನು ಅನುಭವಿಸಿತು, ರಿಲೀಸ್ ಆದಮೇಲೂ ಕೂಡ ಎಷ್ಟು ಅಡೆತಡೆಗಳನ್ನು ಎದುರಿಸಬೇಕಾಯಿತು ಅನ್ನೋದನ್ನು ನೋಡಲೇಬೇಕು. ಗೆಳೆಯರೇ, ಅಂಥ ಸಿನಿಮಾ ಒಂದು ಕಾಂಟ್ರವರ್ಸಿಯಲ್ ಸಬ್ಜೆಕ್ಟ್ ಆಗಿರುತ್ತೆ. ಆ ಕಾಲದಲ್ಲಿ ರಾಜಕಾರಣಿಗಳು ಹಾಗೂ ಗೌರ್ನಮೆಂಟ್ ಆಫೀಸರ್ಗಳು ಹೇಗೆ ಭ್ರಷ್ಟಾಚಾರವನ್ನು ಮಾಡ್ತಿದ್ರು, ಹೆಣ್ಣನ್ನು ಯಾವ ರೀತಿ ಟ್ರ್ಯಾಪ್ ಮಾಡಿ ವಿದೇಶಕ್ಕೆ ಸೇಲ್ ಮಾಡ್ತಾಯಿದ್ರು ಅನ್ನೋದನ್ನು ನೈಜವಾಗಿ ತೆಗೆದಿದ್ದರು. ಆ ಕಾರಣಕ್ಕಾಗಿಯೇ ಸೆನ್ಸರ್ ಬೋರ್ಡ್ ಕೂಡ ಈ ಸಿನಿಮಾ ಬಿಡುಗಡೆಯನ್ನು ನಿರಾಕರಿಸುತ್ತೆ. ಕೇಂದ್ರದ ಸಂಸತ್ ಭವನದಲ್ಲೂ ಕೂಡ ಈ ಸಿನಿಮಾದ ಬಗ್ಗೆ ಚರ್ಚೆ ನಡೀತಿತ್ತಂತೆ. ಈ ಸಿನಿಮಾವನ್ನು ರಿಲೀಸ್ ಮಾಡಬೇಕೆಂದು ಪಣತೊಟ್ಟ ಸಿನಿಮಾ ಟೀಮ್ ಕೋರ್ಟ್ನ ಮೆಟ್ಲೇರುವಂತಹ ಸಂದರ್ಭ ಕೂಡ ಬರುತ್ತೆ. ಅಂದಿನ ಪ್ರಧಾನಿ ಮಂತ್ರಿಯಾಗಿದ್ದ ಇಂದಿರಾ ಗಾಂಧಿ ಅವರನ್ನು ಭೇಟಿ ಮಾಡಿ ಸಿನಿಮಾ ರಿಲೀಸ್ ಮಾಡುವುದಾಗಿ ಒಪ್ಪಿಸ್ತಾರೆ. ಕೆಲವು ದೃಶ್ಯಗಳಿಗೆ ಕತ್ತರಿ ಹಾಕಿ ಸಿನಿಮಾವನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಮಾಡಿಸ್ತಾರೆ.
ರಿಲೀಸ್ ಆಗುವ ಎಲ್ಲ ಥಿಯೇಟರ್ಗಳಲ್ಲಿ ಹೌಸ್ಫುಲ್ ಆಗುತ್ತೆ. ಮೊದಲನೇ ಶೋನಿಂದಲೇ ಸಿನಿಮಾಗೆ ಪಾಸಿಟಿವ್ ರಿವ್ಯೂಸ್ ಕೇಳಿಬರುತ್ತೆ. ಅದೇ ಟೈಮಲ್ಲಿ ಸಿನಿಮಾವನ್ನು ಬ್ಯಾನ್ ಮಾಡ್ತಾರೆ ಅನ್ನೋ ಸುದ್ದಿ ಕೂಡ ಹರಿದಾಡುತ್ತೆ. ಆಗ ಪ್ರೇಕ್ಷಕರು ಸಿನಿಮಾವನ್ನು ಎಲ್ಲಿ ಬ್ಯಾನ್ ಮಾಡಿಬಿಡ್ತಾರೋ ಅನ್ನೋ ಆತಂಕದಿಂದ ಆದಷ್ಟು ಬೇಗ ಸಿನಿಮಾವನ್ನು ನೋಡಬೇಕೆಂದು ಟಿಕೆಟ್ಗಾಗಿ ಮುಗಿಬೀಳ್ತಾರೆ. ಸಾಮಾನ್ಯವಾಗಿ ದಿನಕ್ಕೆ ನಾಲ್ಕು ಶೋ ಇರುತ್ತೆ. ಆದರೆ ಅಂಥ ಸಿನಿಮಾಗೆ ದಿನಕ್ಕೆ ಎಂಟರಿಂದ ಒಂಬತ್ತು ಶೋ ನಡೆಸಲಾಗ್ತಿತ್ತಂತೆ. ಟ್ವೆಂಟಿ ಫೋರ್ ಅವರ್ಸ್ ಪ್ರೊಜೆಕ್ಟರ್ ಆನ್ನಲ್ಲೇ ಇರುವಂಥ ಸಂದರ್ಭ ಬಂದಿತ್ತಂತೆ. ಸಿನಿಮಾ ನೋಡಿದಂಥ ಪ್ರೇಕ್ಷಕರೆಲ್ಲ ಸಿನಿಮಾವನ್ನು ಹಾಡಿ ಹೊಗಳ್ತಾರೆ. ಕ್ಲೈಮ್ಯಾಕ್ಸ್ನಲ್ಲಿ Amrish ಅವರಿಗೆ ಚಿತ್ರಹಿಂಸೆ ಕೊಡುವಂತಹ ದೃಶ್ಯವಂತೂ ತುಂಬಾ ವೈಲೆನ್ಸ್ ಆಗಿರುತ್ತೆ. ಕ್ಲೈಮ್ಯಾಕ್ಸ್ ಪೋರ್ಷನ್ ನೋಡಿದಂತಹ ಪ್ರೇಕ್ಷಕರು ದಂಗಾಗೋಗ್ತಾರೆ, ಏನು ಸಿನಿಮಾ ಗುರು ಈ ಥರ ಮಾಡಿದ್ದಾರೆ ಅಂತ. ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲೇ ದಿನಕ್ಕೆ ಎಂಟರಿಂದ ಒಂಬತ್ತು ಶೋ ನಡೆಸಿದ ಮೊದಲನೇ ಸಿನಿಮಾ ಅಂತ ಆಗಿರುತ್ತೆ. ಕರ್ನಾಟಕದಲ್ಲಿ ಅಂಥ ಸಿನಿಮಾ ಮಾಡ್ತಿರುವಂತಹ ರೆಕಾರ್ಡು ಅಮೆರಿಕದ ಸುದ್ದಿಪತ್ರಿಕೆಯಲ್ಲಿ ಪ್ರಕಟ ಆಗ್ತಿತ್ತು ಅಂದರೆ ಲೆಕ್ಕ ಹಾಕಿ ಈ ಸಿನಿಮಾ ಎಷ್ಟು ದೊಡ್ಡ ಮಟ್ಟದಲ್ಲಿ ರೀಚ್ ಆಗಿತ್ತು ಅಂತ. ಈ ಸಿನಿಮಾ ರಿಲೀಸ್ ಆಗಿ ಹೌಸ್ಫುಲ್ ಪ್ರದರ್ಶನ ಕಂಡರೂ ಕೂಡ ಕೆಲವೊಂದು ಕಡೆ ಸಿನಿಮಾವನ್ನು ತೆಗೆಯಲಾಗ್ತಿತ್ತಂತೆ. ಮತ್ತೆ ಸಿನಿಮಾ ತಂಡ ಕೆಲವು ಕ್ಲಾರಿಫಿಕೇಷನ್ಗಳನ್ನು ಕೊಟ್ಟು ಮತ್ತೆ ಸಿನಿಮಾನ ಶುರು ಮಾಡಿಸ್ತಿದ್ರಂತೆ. ಹೀಗೆ ಅತ್ಯಂತ ವಿವಾದಕ್ಕೊಳಗಾದ ಚಿತ್ರ ಅಂತ. ಅಂಥ ಸಿನಿಮಾದ ಕಥೆಯನ್ನು ಆ ಟೈಮಲ್ಲಿ ಪ್ರಸಿದ್ಧವಾಗಿದ್ದ ಸುಧಾ ಅನ್ನೋ ವಾರಪತ್ರಿಕೆಯಲ್ಲಿ ಪ್ರಕಟವಾಗ್ತಿದ್ದ ಧಾರಾವಾಹಿಯಿಂದ ಆಯ್ದುಕೊಳ್ಳಲಾಗಿತ್ತಂತೆ. ಎಚ್ ಕೆ ಅನಂತರಾವ್ ಎನ್ನುವವರು ಸುಧಾ ಅನ್ನೋ ವಾರಪತ್ರಿಕೆಯಲ್ಲಿ ಅಂತ ಅನ್ನೋ ಹೆಸರಲ್ಲೇ ಧಾರಾವಾಹಿಯನ್ನು ಬರೆತಿದ್ದರಂತೆ. ಇದನ್ನು ಸಿನಿಮಾ ಮಾಡಬೇಕೆಂದು ಪ್ರೊಡ್ಯೂಸರ್ ಎನ್ ಕೆ ಮಾರುತಿ ಹಾಗೂ ವೇಣುಗೋಪಾಲ್ರವರು ನಿರ್ಧಾರ ಮಾಡಿ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರಿಗೆ ಹೇಳ್ತಾರೆ. ಆಗ ಅವರು Amrish ಅವರನ್ನು ಆಯ್ಕೆ ಮಾಡಿ ಅಂತ ಅನ್ನೋ ಹೆಸರಲ್ಲೇ ಸಿನಿಮಾ ಮಾಡ್ತಾರೆ. ಆ ಕಾಲದಲ್ಲಿ ನಡೀತಿದ್ದಂತಹ ಭ್ರಷ್ಟಾಚಾರವನ್ನು ತುಂಬ ನೈಜವಾಗಿ ಕಣ್ಣಿಗೆ ಕಟ್ಟುವಂತೆ ತೆಗೆದಿರೋ ಡೈರೆಕ್ಟರ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು. ಎಷ್ಟೇ ಕಾಂಟ್ರವರ್ಸಿಗಳಾದರೂ ಕೂಡ ಸಿನಿಮಾ ಬ್ಲಾಕ್ ಬಾಸ್ಟರ್ ಆಗುತ್ತೆ. ಅಲ್ಲಿ ತನಕ ಪೋಷಕ ಪಾತ್ರಗಳಲ್ಲಿ ಅಭಿನಯ ಮಾಡ್ತಾ ಇದ್ದ Amrish ರವರು ಮೊದಲಿಗೆ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇಲ್ಲಿಂದ Amrish ರವರು ಸ್ಟಾರ್ ಹೀರೋ ಆಗ್ತಾರೆ. ರೆಬಲ್ ಸ್ಟಾರ್ ಅನ್ನೋ ಬಿರುದನ್ನು ಕೂಡ ಪಡೀತಾರೆ. ಮತ್ತೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉಪೇಂದ್ರ ಇದರ ಸೀಕ್ವೆಲ್ ಮಾಡ್ತಾರೆ. ಆಪರೇಷನ್ ಅಂತ ಅನ್ನೋ ಟೈಟಲಲ್ಲಿ ಸಿನಿಮಾ ಮಾಡ್ತಾರೆ. ಉಪೇಂದ್ರ ಅವರು ಕೂಡ ಸಮಾಜದಲ್ಲಿ ರಾಜಕಾರಣಿಗಳು ಯಾವ ಥರ ಭ್ರಷ್ಟಾಚಾರವನ್ನು ಮಾಡ್ತಾರೆ ಅನ್ನೋದನ್ನು ಜನಗಳಿಗೆ ತಿಳಿಸುವಂಥ ಕೆಲಸಗಳನ್ನೇ ಮಾಡ್ತಾ ಬರ್ತಿರೋದು. ಹಾಗಾಗಿ ಅಂಥ ಸಿನಿಮಾವನ್ನು ಮೆಚ್ಕೊಂಡು ಅದರ ಸೀಕ್ವೆಲ್ ನಾನೇ ಮಾಡ್ತೀನಿ ಅಂತ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರ ಅನುಮತಿ ಪಡೆದು ಆಪರೇಷನ್ ಅಂತ ಸಿನಿಮಾ ಮಾಡ್ತಾರೆ. ಆದರೆ ಅದು ಅಂಥ ಸಿನಿಮಾ ರೀತಿ ಯಶಸ್ವಿಯಾಗಲ್ಲ. ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಉಪೇಂದ್ರ ನಿರ್ದೇಶನದಲ್ಲಿ ಎರಡು ಸಿನಿಮಾಗಳು ರಿಲೀಸ್ ಆಗ್ತವೆ, ಓಂ ಮತ್ತು ಆಪರೇಷನ್ ಅಂತ. ಓಂ ಸಿನಿಮಾ ಮೇ ತಿಂಗಳಲ್ಲಿ ರಿಲೀಸ್ ಆದರೆ ಆಪರೇಷನ್ ಅಂತ ಡಿಸೆಂಬರ್ನಲ್ಲಿ ರಿಲೀಸ್ ಆಗುತ್ತೆ. ಓಂ ಸಿನಿಮಾ ಸಾರ್ವಕಾಲಿಕ ದಾಖಲೆ ಬರೆದಂತಹ ಸಿನಿಮಾ. ಓಂ ಗುಂಗ್ನಲ್ಲಿದ್ದಂತಹ ಜನಗಳಿಗೆ ಈ ಸಿನಿಮಾ ಅಷ್ಟು ಕನೆಕ್ಟ್ ಆಗಲ್ಲ. ಆದರೆ ಸಿನಿಮಾಗೆ ಪ್ರಶಂಸೆಗಳು ಬರುತ್ತೆ. ಈ ಸಿನಿಮಾದಿಂದ ಪ್ರೇರಿತನಾಗಿ ಶಂಕರ್ ರವರು ತಮಿಳಿನಲ್ಲಿ ಇಂಡಿಯನ್ ಹಾಗೂ ಅನಿಯನ್ ಅಂತ ಸಿನಿಮಾಗಳನ್ನು ಮಾಡಿದ್ದಾರೆ. ತಮಿಳಿನಲ್ಲಿ ಅವೆರಡು ಸಿನಿಮಾಗಳು ಬ್ಲಾಕ್ ಬಾಸ್ಟರ್ ಹಿಟ್ಟಾಗಿದೆ. ಆದರೆ ಕನ್ನಡದ ಆಪರೇಷನ್ ಅಂತ ಮಾತ್ರ ಅವರೇಜ್ ಆಗಿರೋದು ಬೇಜಾರಿನ ಸಂಗತಿ. ಅದು ಏನೇ ಇರಲಿ, ಡಿಸೆಂಬರ್ ಹನ್ನೆರಡಕ್ಕೆ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. kanwarlal ಗೆಟಪ್ನಲ್ಲಿ Darshan ರವರು ಕಾಣಿಸಿಕೊಳ್ಳುವುದರಿಂದ ರೆಬಲ್ ಸ್ಟಾರ್ Amrish ರವರ ಅಂಥ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಟ್ಟೆ. ಆ ಸಿನಿಮಾ ಥರನೇ ಡೆವಿಲ್ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅಂತ ಬಯಸ್ತೀನಿ. ನಾನು ಆಗಲೇ ಹೇಳಿದಾಗೆ kanwarlal ಅಪಿರೆನ್ಸ್ ಒಂದು ಒಳ್ಳೆ ಟೈಮಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಸಿನಿಮಾದಲ್ಲಿ ಬರಲಿ ಅಂತ ಬಯಸ್ತೀನಿ. kanwarlal ಪಾತ್ರಕ್ಕೆ ಎಲ್ಲಿ ಏನೂ ಹೊಡೆತ ಬೀಳದೆ ಹಾಗೆ ಇರಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Darshan ಮತ್ತು Amrish ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.